ಬಂಧುಗಳೇ ನಮಸ್ಕಾರ. ನಿನ್ನೆ ನಡೆದಿರ್ತಕ್ಕಂಥ ಈ ಒಂದು ಆಕ್ಸಿಡೆಂಟ್ ಯಾವ ರೀತಿ ಆಯಿತು ಅಂತ ಹೇಳಿದರೆ, ಚಿತ್ರದುರ್ಗದಿಂದ ದಾವಣಗೆರೆಗೆ ಕಡೆಗೆ ಬರ್ತಿರ್ತಕ್ಕಂಥ ಕಾರಿಗೆ ಮುಂಭಾಗದಲ್ಲಿರ್ತಕ್ಕಂಥ ಲಾರಿಯವನು ಅಡ್ಡ ಬಂದಿದ್ದಕ್ಕೆ ಫುಟ್ಪಾತ್ಗೆ ಹೊಡೆದು ಈ ರೀತಿಯಾಗಿರುತ್ತದೆ.
K A zero four
ಸ್ಥಳದಲ್ಲಿ ನಾವು ಈ ವಿಡಿಯೋವನ್ನು ಮಾಡಿ ನಿಮ್ಮ ಮುಂದಿಟ್ಟಿದ್ದೇವೆ.
M W two one five six ಗಾಡಿ ನಂಬರ್.
ಇದಕ್ಕೆ ನ್ಯಾಯ ಒದಗಿಸುವಂಥ ಕೆಲಸವನ್ನು D V G voice effect ಮಾಡ್ತಾ ಇದೆ. ಇದು ದಾವಣಗೆರೆ ಹಾಗೂ ಚಿತ್ರದುರ್ಗದ ಮಧ್ಯೆ ಇರುವ ಹೆಬ್ಬಾಳ್ ಟೋಲ್ ಮುಂಭಾಗ ನಡೆದಿರ್ತಕ್ಕಂಥ, ಅಂದರೆ ಅಲ್ಲಿಯೇ ಪಕ್ಕದಲ್ಲಿರುವ ಚಿನ್ನಸಂದ್ರ ರಸ್ತೆಗೆ ಕೂಡುವ ಒಂದು ಜಾಗ ಅಂತ ಹೇಳಿದರೂ ತಪ್ಪಾಗಲಾರ್ದು.
ದಾವಣಗೆರೆ ಟು ಬೆಂಗಳೂರು ಹೋಗ್ತಿರ್ತಕ್ಕಂಥ ಗಾಡಿ ಲೆಫ್ಟ್ ಸೈಡಿಗೆ ಬಂದು
ಈ ಒಂದು ಕಾರು ಆಕ್ಸಿಡೆಂಟ್ ಆಗಿರುವುದು ಒಬ್ಬ ದೊಡ್ಡ ಲಾರಿ ಚಾಲಕನ ಒಂದು ನಿರ್ಲಕ್ಷ್ಯೆಯಿಂದ ಅಂತ ಹೇಳಿದರೂ ತಪ್ಪಾಗಲಾರ್ದು. ಅವಸರವೇ ಅಪಾಯಕ್ಕೆ ಕಾರಣ. ನಿಧಾನವಾಗಿ ಗಾಡಿಯನ್ನು ಚಲಿಸಿ.